ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಾಕ್ಯವು ಗಾಢವಾದ ತತ್ವಜ್ಞಾನ ಮತ್ತು ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ಅದು ಹೇಳುವ ವ್ಯಕ್ತಿಯ ದೃಷ್ಟಿಕೋನವನ್ನು ಮತ್ತು ಅವರ ಅನುಭವವನ್ನು ಪ್ರತಿಬಿಂಬಿಸುತ್ತದೆ. ಹೇಳಲರಿಯೇನು ನಾನು ಹೇಳೆನಲು ಹೇಳಿದೆನು. ಈ ಭಾಗವು ನಾನು ಹೇಳಲು ಸಿದ್ಧನಾಗಿದ್ದೇನೆ, ಆದರೆ ನಾನು ಹೇಳಿದರೆ ಅದು ಏನು ಎಂಬ ಸಂದೇಹವನ್ನು ವ್ಯಕ್ತಪಡಿಸುತ್ತದೆ. ಇಲ್ಲಿಯ ಅರ್ಥವು ಹೇಳಲು ಏನೋ ಇದೆ, ಆದರೆ ಅದು ನಿಖರವಾಗಿ ಹೇಳಬಹುದೇ ಅಥವಾ ಅದನ್ನು ಹೇಳಲು ಸದೃಢವಾಗಿ ಪರಿಗಣಿಸಬಹುದೇ ಎಂದು ಸೂಚಿಸುತ್ತದೆ. ಬಾಳಲೋಚನನ ಶರಣರ ಆಳಾಗಿ ಹೇಳಿದೆನು. ಈ ಭಾಗವು ಹೇಳಿದವು ಬಾಳದ ವಿಷಯವನ್ನು ವಿವರಿಸುವುದಾಗಿ ಹೇಳಬಹುದು. ಶರಣರ ಆಳಾಗಿ ಅಂದರೆ ನಾನು ನಿರ್ಧಾರವನ್ನು ಒಪ್ಪಿಗೆಯಾದ ಮೇಲೆ ದೇವರ ಅಥವಾ ಶರಣನ ಬಳಿ ಕೊಂಡೊಯ್ಯುವಂತೆಯೇ ತನ್ನ ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ಹುಡುಕಿದಂತೆ ಕಾಣುತ್ತದೆ. ನೋಡ ಸರ್ವಜ್ಞ, ಇದರ ಅರ್ಥವು ನೋಡು, ಎಲ್ಲವನ್ನೂ ತಿಳಿಯುವ ಬುದ್ಧಿವಂತ ಅಥವಾ ನೋಡು, ಆನುನು ಎಂದು ಅವನು ಎಲ್ಲವನ್ನೂ ಅರಿತುಕೊಳ್ಳುವ ಶಕ್ತಿಯನ್ನು ಹೊಂದಿರುವವನು ಎಂಬ ಸಂದೇಶವನ್ನು ಹೊತ್ತಿದೆ. ಈ ವಾಕ್ಯವು ಆಧ್ಯಾತ್ಮಿಕ ವಿವರಣೆಯನ್ನು, ಜ್ಞಾನವನ್ನು ಮತ್ತು ಅವಗಾಹನವನ್ನು ತಲುಪುವ ಪ್ರಯತ್ನವನ್ನು ನಿರೂಪಿಸುತ್ತದೆ.